ಇನ್ನು ಯೂಟ್ಯೂಬರ್ ಸಮೀರ್ಗೆ ಮೂರನೆಯ ನೋಟಿಸನ್ನು ಕೊಡಲಾಗಿದೆ. ನಾಳೆ ಬೆಳಗ್ಗೆ 10 ಗಂಟೆಗೆ ವಿಚಾರಣೆಗೆ ಬರಬೇಕು ಅಂತ ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ನಿನ ಪೊಲೀಸರು ನೋಟಿಸ್ ಕೊಟ್ಟಿದ್ದಾರೆ. ಆತ ಈ ಹಿಂದೆನೇ ಹೇಳಿದ್ದ, ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ನಲ್ಲಿ ನನ್ನ ಮೇಲೆ ಹಲ್ಲೆಯಾಗಬಹುದು, ನನ್ನ ಮೇಲೆ ಹಲ್ಲೆಯಾಗಬಹುದು ಅಂತ. ಅದಕ್ಕೆ ಆಯಿತು, ಬೆಳ್ತಂಗಡಿ ಸ್ಟೇಷನ್ಗಾರು ಬರ್ರಿ ಅಂತ ನೋಟಿಸ್ನಲ್ಲಿ ಹೇಳಿದಾರಂತೆ. ಬೆಳ್ತಂಗಡಿ ಸ್ಟೇಷನ್ನಿಗೆ ಬಂದರೂ ಆಗುತ್ತೆ ಅಂತ, ಧರ್ಮಸ್ಥಳ ಅಥವಾ ಬೆಳ್ತಂಗಡಿ ಸರ್ಕಲ್ ಇನ್ಸ್ಪೆಕ್ಟರ್ ಆಫೀಸ್ಗೆ ಬನ್ನಿ ಅನ್ನುವ ನೋಟಿಸ್ ಅಂತೆ. We don't know, ಬಂದರೆ ಬಂದ ಅಂತ ಹೇಳ್ತೀವಿ, ಬರದೇ ಇದ್ದರೆ ಬರಲಿಲ್ಲ ಅಂತ ಹೇಳ್ತೀವಿ. ವಿಚಾರಣೆ ನಡೆಸೋದಕ್ಕೆ ಅನೇಕ ವಿಷಯಗಳು ಇದ್ದಾವೆ. ಕೋಮು ಸೌಹಾರ್ದತೆ ಕೆರಳಿಸುವಂಥ ಹೇಳಿಕೆ ಕೊಟ್ಟಿದ್ದು, ಸುಳ್ಳು ಸುದ್ದಿ ಪ್ರಸಾರ ಮಾಡಿದ್ದು ಇತ್ಯಾದಿ ಇತ್ಯಾದಿ. ಒಂದೊಂದು ವಿಡಿಯೋದ್ದು ಒಂದೊಂದು ವಿಚಾರಣೆ ಪ್ರತ್ಯೇಕವಾಗಿ ನಡೆದ್ರೆ ಒಳ್ಳೇದಿರುತ್ತೆ. ಅನನ್ಯ ಭಟ್ ರೇಪ್ ಆ್ಯಂಡ್ ಮರ್ಡರ್ನಿಂದ ಶುರು ಮಾಡಬೇಕು ಅದನ್ನು. ಈ ವಿಡಿಯೋದಲ್ಲಿ ಏನು ನೋಡ್ತಾ ಇದ್ದೀರಲ್ಲ, ಛತ್ರಿ ಹಿಡ್ಕೊಂಡಿರೋ ವಿಡಿಯೋ, ಇದರಲ್ಲಿ ಅನನ್ಯ ಭಟ್ ಅನ್ನುವ MBBS ಮೊದಲ ವರ್ಷದ ವಿದ್ಯಾರ್ಥಿನಿ ರೇಪ್ ಆ್ಯಂಡ್ ಮರ್ಡರ್ ಆದ್ಲು ಧರ್ಮಸ್ಥಳದಲ್ಲಿ ಅಂತ ಮಾತಾಡಿದ್ದು ಸುಜಾತ ಹೇಳಿಕೆಯ ಮೇರೆಗೆ. ನನ್ನ ಆತ್ಮಸಾಕ್ಷಿ ಅದು ಸತ್ಯ ಅಂತ ಹೇಳ್ತು, ಆದ್ದರಿಂದ ಆ ಮಾತುಗಳನ್ನು ನಾನು ಹೇಳಿದೆ ಅಂತ ಸಮೀರ್ ಹೇಳಿದ್ದು. ಆತ್ಮಸಾಕ್ಷಿ ಸತ್ಯ ಅಂತ ನಮಗೂ ಯಾವ್ಯಾವುದು ಹೇಳ್ತವ್ರಿ, ಬಟ್ ಪ್ರೂಫ್ ಗೀಫ್ ಇಲ್ಲದೆ ಪ್ರಸಾರ ಮಾಡಿದ್ರೆ ಬೆನ್ನತ್ಕೊಂಡು ಬರೋದಿಲ್ವಾ ನಮ್ಮನ್ನು? ಬೆನ್ನತ್ಕೊಂಡು ಬರೋದಿಲ್ವಾ? ಈ ಸುಜಾತಾ ಭಟ್ ಕೊಟ್ಟಿರುವ ಕಂಪ್ಲೇಂಟು, ಕ್ಲೇಮ್ಗಳು ಸುಳ್ಳು ಅನ್ನುವುದನ್ನು ಪತ್ತೆ ಹಚ್ಚೋದಕ್ಕೆ ನಾವು ತೆಗೆದುಕೊಂಡಂಥ ಶ್ರಮದ 10% ಅನ್ನಾದರೂ ತೆಗೆದುಕೊಂಡಿದ್ರೆ ಇಂಥ ವಿಡಿಯೋಗಳು ಬರ್ತಾ ಇರಲಿಲ್ಲ. 10% ಶ್ರಮ ಹಾಕಬೇಕಲ್ಲ ಅದಕ್ಕೆ, ಯಾವುದು ಸತ್ಯ ಯಾವುದು ಸುಳ್ಳು ಅಂತ ಕೇಳೋದಕ್ಕೆ. ನಾನೇನು ಕಲ್ಕತ್ತಾಕ್ಕೆ ಹೋಗಿ CBIನಲ್ಲಿ ಸ್ಟೆನೋಗ್ರಾಫರ್ ಆಗಿದ್ದು ಸತ್ಯನ ಅಂತ ಚೆಕ್ ಮಾಡ್ಕೊಂಡು ಬರಬೇಕಾಗಿತ್ತು, ಅಥವಾ ಮಣಿಪಾಲ್ ಮೆಡಿಕಲ್ ಕಾಲೇಜಿಗೆ ಹೋಗಿ ಅಡ್ಮಿಷನ್ ಮಾಡಿಸಿದಾಳ ಅಂತ ಕೇಳ್ಕೊಂಡು ಬರಬೇಕಾಗಿತ್ತು, ಅದನ್ನು ಹೇಳ್ತಾ ಇಲ್ಲ ನಾನು. ಇದೇ ಸುಜಾತ ಭಟ್ಗೆ ತೋರ್ಸಮ್ಮ ನಿನ್ನ ಮಗಳದೊಂದು ಫೋಟೋ ಅಂದಿದ್ರೆ ಮುಗಿದು ಹೋಗಿರೋದು. ಎಲ್ಲಮ್ಮ ಮಾರ್ಕ್ಸ್ ಕಾರ್ಡು ನಿನ್ನ ಮಗಳದ್ದು ಅಂತ ಕೇಳಿದರೆ ಮುಗಿದು ಹೋಗಿರೋದು. ಅನಿಲ್ ಭಟ್ ಅನ್ನುವ ವ್ಯಕ್ತಿಯನ್ನು ನೀನು ಮದುವೆ ಆಗಿದ್ದೆ ಅನ್ನೋದಕ್ಕೆ ಏನಿದೆ ನಿನ್ನ ಹತ್ರ ಅಂತ ಕೇಳಿದ್ರೂ ಮುಗಿದು ಹೋಗಿರೋದು. ಅದು ಯಾವುದೂ ಕೇಳದೆ ಯಾರ ಕಥೆ ಹೇಳ್ತಾರೆ, ಆ ಕಥೆಗೆ ನಾವು ಕೂತ್ಕೊಂಡು ಒಗ್ಗರಣೆ ಹಾಕ್ತೀವಿ ಅಂತಂದುಬಿಟ್ರೆ, ಅದನ್ನು ಪುಣ್ಯಕ್ಕೆ ಯೂಟ್ಯೂಬಿಂಗ್ ಅಂತಿದ್ದಾರೆ, ಜರ್ನಲಿಸಮ್ ಅಂತಿಲ್ಲ ಅದಕ್ಕೆ, ಅದೊಂದು ಪುಣ್ಯ, ಯೂಟ್ಯೂಬಿಂಗ್ ಅಂತಿದ್ದಾರೆ. ಇನ್ನೊಂದು ಕಡೆ ಸುಜಾತಾ ಭಟ್ಗೆ ನೋಟಿಸ್ ಕೊಟ್ಟಿದ್ದಾರೆ ಅಂತ ಸುದ್ದಿ ಇದೆ. ನೋಟಿಸ್ ಇವತ್ತೆಲ್ಲ ನಾಳೆ ಕೊಡಲೇಬೇಕಾಗಿತ್ತು. ಕಂಪ್ಲೇಂಟ್ ರಿಜಿಸ್ಟರ್ ಆಗಿದ್ದು ದಕ್ಷಿಣ ಕನ್ನಡ ಪೊಲೀಸ್ ಸ್ಟೇಷನ್ನಲ್ಲಿ, ದಕ್ಷಿಣ ಕನ್ನಡ SP ಆಫೀಸಿಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದು ಸುಜಾತ. ನೆನಪಿರಲಿ, ಏಕವಚನದಲ್ಲಿ ಮಾತಾಡ್ತಿದ್ದೀನಿ ಅನ್ಕೋಬೇಡಿ. She is not Sujatha Bhat. Sujatha Bhat ಅನ್ನೋದಕ್ಕೇನು proof ಇಲ್ಲ. ಸುಜಾತ ಉಪಾಧ್ಯಾಯ, ಉಪಾಧ್ಯೆ ದಕ್ಷಿಣ ಕನ್ನಡ SP ಆಫೀಸ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಿರೋದು. SITಗೆ ನಿನ್ನೆ ಟ್ರಾನ್ಸ್ಫರ್ ಆಗಿದೆ ಆ FIR. ಈಗ ನೋಟಿಸ್ ಕೊಟ್ಟಿದ್ದಾರಂತೆ ವಿಚಾರಣೆಗೆ ಬರಬೇಕು ಅಂತ. ಅಧಿಕೃತವಾಗಿ ನೋಟಿಸ್ ಕೊಟ್ಟಿರುವ ಮಾಹಿತಿ ವೈಯಕ್ತಿಕವಾಗಿ ನನಗಿಲ್ಲ, ಬಟ್ ಫೋನ್ ಹೋಗಿದೆಯಂತೆ SITಯಿಂದ, ಬರಬೇಕಾಗತ್ತೆ ವಿಚಾರಣೆಗೆ ಅಂತ. ನನಗೆ ತುಂಬ ಹುಷಾರಿಲ್ಲ, ಲೋ BP ಆಗಿದೆ, ಶುಗರ್ ಲೋ ಆಗಿದೆ, ನೀವೇ ನೋಡ್ತಿದ್ದೀರಲ್ಲ ಚಾನಲ್ಗಳವ್ರು ಹೆಂಗೆ ಬಂದು ನನಗೆ ಮಾನಸಿಕ ಹಿಂಸೆ ಕೊಟ್ಟಿದ್ದಾರೆ ನನ್ನ ಮನೆಯಲ್ಲಿ, ನಾನು ಡಾಕ್ಟರ್ ಹತ್ರ ಹೋಗಬೇಕು, ರೆಸ್ಟ್ ತಗೋಬೇಕು ಇತ್ಯಾದಿ ಇತ್ಯಾದಿ ಹೇಳಿದ್ದಾರೆ. ಒಂದೆರಡು ದಿವಸ ಆರಾಮಾಗಿ ರೆಸ್ಟ್ ತಗೊಳ್ಳಿ ಅಂತಲೂ SITಯಿಂದ ಇವರಿಗೆ ಸೂಚನೆ ಹೋಗಿದೆ ಅಂತ, ಒಂದೆರಡು ದಿವಸ ರೆಸ್ಟ್ ತಗೊಳ್ಳಿ, ಆಮೇಲೆ ಮಾಡ್ತೀವಿ ಫೋನ್ ನಿಮಗೆ ಅಂತಲೂ ಹೇಳಿದ್ದಾರೆ. ಬೆಳ್ತಂಗಡಿ SIT ಆಫೀಸಿಗೆ ಬಂದು ವಿಚಾರಣೆಗೆ ಹಾಜರಾಗಬೇಕು ಅನ್ನುವ ನೋಟಿಸ್ ಕೊಟ್ಟಿದ್ದಾರೆ ಅನ್ನುವಂಥದ್ದು ಸುದ್ದಿ ಇದೆ. ನೋಡ್ರಿ, ಸುವರ್ಣ ನ್ಯೂಸೇ ಅನನ್ಯ ಭಟ್ ಅನ್ನುವ ಒಂದು ಹುಡುಗಿ ಇತ್ತೋ ಇಲ್ವೋ ಅನ್ನೋದರ ಬಗ್ಗೆ ಅಷ್ಟು ಆಳಕ್ಕೆ ಹೋಗಿ ತನಿಖೆ ಮಾಡಿರುತ್ತೆ ಅಂದರೆ ಪೊಲೀಸರೇನು ಮಾಡದೇ ಇರ್ತಾರ? ನಾವು ನಮ್ಮ ಲಿಮಿಟೆಡ್ ರಿಸೋರ್ಸ್ನಲ್ಲಿ ಅಷ್ಟೆಲ್ಲ ತನಿಖೆಯನ್ನು ನಾವು ಮಾಡ್ತೀವಿ ಅಂದರೆ ಫುಲ್ ಫ್ಲೆಡ್ಜ್ಡ್ ಆಗಿ ಇದೇ ತನಿಖೆ ಮಾಡುವುದಕ್ಕೆ ಅಂತ ಇರುವ SIT ಮಾಡದೇ ಇರುತ್ತಾ? ಅವರು ತನಿಖೆ ಮಾಡಿದ್ದಾರೆ. ಅನನ್ಯ ಭಟ್ ಅನ್ನುವ ಹುಡುಗಿ ಮಣಿಪಾಲದ ಮೆಡಿಕಲ್ ಕಾಲೇಜಿನಲ್ಲಿ 2003ರಲ್ಲಿ ಅಡ್ಮಿಷನ್ ತಗೊಂಡಿದ್ಲ, ತಗೊಂಡಿರಲಿಲ್ವಾ? ಅಥವಾ ಹಿಂದಿನ ವರ್ಷ ಮುಂದಿನ ವರ್ಷಗಳಲ್ಲಿ ಅಡ್ಮಿಷನ್ ತಗೊಂಡಿದ್ಲ, ತಗೊಂಡಿಲ್ವಾ? ಈ ಸುಜಾತಾ ಭಟ್ಟು CBIನಲ್ಲಿ ಕೋಲ್ಕತ್ತಾದಲ್ಲಿ ಕೆಲಸ ಮಾಡಿದ್ದು ಸತ್ಯನ ಸುಳ್ಳ? ಅನಿಲ್ ಭಟ್ ಅನ್ನುವ ವ್ಯಕ್ತಿಯನ್ನ ಮದುವೆಯಾಗಿದ್ದು ನಿಜಾನ ಸುಳ್ಳ? 2005ರಲ್ಲಿ ಕೋಲ್ಕತ್ತಾದಿಂದ VRS ತಗೊಂಡು CBI ಕೆಲಸದಿಂದ ಸ್ವಯಂ ನಿವೃತ್ತಿ ತಗೊಂಡು ಬೆಂಗಳೂರಿಗೆ ಬಂದು ರಂಗಪ್ರಸಾದ್ ಎನ್ನುವವರ ಜೊತೆ ಲಿವಿಂಗ್ ಇನ್ ರಿಲೇಶನ್ಶಿಪ್ನಲ್ಲಿ ಇದ್ದೆ ಅಂತ ಹೇಳ್ತಾ ಇರುವ ಕ್ಲೇಮು ನಿಜಾನ ಸುಳ್ಳ? ಎಲ್ಲ ವಿಚಾರಣೆಯನ್ನು, ಎಲ್ಲ ತನಿಖೆಯನ್ನು SIT ಅವರು ಮಾಡಿರ್ತಾರೆ. ನಮಗಿರೋ ಮಾಹಿತಿಯ ಪ್ರಕಾರ ಅವರು ರಿಪ್ಪನ್ಪೇಟೆಗೂ ಹೋಗಿದ್ರು, ಇಲ್ಲೂ ಬಂದಿದ್ರು, ಉತ್ತರಳ್ಳಿ ಹತ್ರ ಇರೋ ಮನೆಗೂ ಬಂದಿದ್ರು. ಅವರದ್ದೇ ಆದ ತನಿಖೆ ಮಾಡಿದ್ದಾರೆ, ಅವರದ್ದೇ ಆದ ಕನ್ಕ್ಲೂಷನ್ಗೂ ಬಂದಿದ್ದಾರೆ. But part of process Sujatha ವಿಚಾರಣೆ ನಡಿಬೇಕು. IPCಲಿ ಈ ಸುಳ್ಳು ದೂರು ಕೊಟ್ಟವರ ವಿರುದ್ಧ ಕ್ರಮ ಕೈಗೊಳ್ಳೋದಕ್ಕೆ ಅಷ್ಟು ಸ್ಟ್ರಿಕ್ಟ್ ಆದಂಥ ಕಲಂಗಳು ಇರಲಿಲ್ಲ IPCಲಿ. ಈಗೇನು ಹೊಸದು ಬಂದಿದೆಯಲ್ಲ, ಅದರಲ್ಲಿ ಸ್ಟ್ರಿಕ್ಟ್ ಕ್ರಮ ಕೈಗೊಳ್ಳೋದಕ್ಕೆ, ಸುಳ್ಳು ದೂರು ಕೊಟ್ಟವರ ವಿರುದ್ಧ ಬಹಳ ಕಠಿಣ ಕ್ರಮ ಕೈಗೊಳ್ಳೋದಕ್ಕೆ BNSನಲ್ಲಿ ಅವಕಾಶಗಳಿದ್ದಾವೆ. ಹೇಳಿದ ಸುಳ್ಳುಗಳಿಗೆ, ಕೊಟ್ಟ ತಪ್ಪು ಹೇಳಿಕೆಗಳಿಗೆ, ದಾರಿ ತಪ್ಪಿಸುವ ಹೇಳಿಕೆಗಳಿಗೆ, ಜನರನ್ನು ಕೆರಳಿಸುವಂತೆ ಕೊಟ್ಟಂತಹ ಹೇಳಿಕೆಗಳ, ಸುಳ್ಳು ಹೇಳಿಕೆಗಳ ವಿರುದ್ಧ ಕ್ರಮ ಕೈಗೊಳ್ಳೋದಕ್ಕೆ BNSನಲ್ಲಿ ಸಾಕಷ್ಟು ಅವಕಾಶಗಳು ಇದ್ದಾವೆ. ಆ ಅವಕಾಶಗಳನ್ನು SIT ಅವರು ಬಳಸಿಕೊಳ್ತಾರಾ, ಬಳಸಿಕೊಳ್ಳೋದಿಲ್ವಾ, as of now we don't know. ಅವಕಾಶಗಳು ಇದ್ದಾವೆ ಅಂತ ಹೇಳ್ತಾ ಇದ್ದೀವಿ ಅಷ್ಟೇ. ಈ ಮಧ್ಯದಲ್ಲಿ ಡಾಕ್ಟರ್ ಸವಿನಯ್ ಅಂತ, ಡಾಕ್ಟರ್ ಸವಿನಯ್ ನಾಗೇಂದ್ರ ಅವರು US ಅಲ್ಲಿರ್ತಾರೆ, ಅಮೆರಿಕದಲ್ಲಿರ್ತಾರೆ. ಮೆಟಾ ಕಂಪನಿಲಿ ಕೆಲಸ ಮಾಡ್ತಾರೆ. ಈ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ವಾಟ್ಸಪ್ಗಳೆಲ್ಲ ಮೆಟಾ ಕಂಪನಿ ಅಂಡ್ರಿಗೆ ಬರೋದು. ಆ ಕಂಪನೀಲಿ ಒಬ್ಬ ಸ್ಪೆಷಲಿಸ್ಟ್ ಆಗಿ ಕೆಲಸ ಮಾಡ್ತಾ ಇರುವಂಥ ವಿಜ್ಞಾನಿ ಒಬ್ಬರು ಈ ಸುಜಾತ ಬಿಡುಗಡೆ ಮಾಡಿದ ಫೋಟೋಗಳ ಕಂಪ್ಯಾರಿಸನ್ ಮಾಡಿದ್ದಾರೆ. No, this is a technology. ಈ ಫೋಟೋ ಆ ಫೋಟೋ, ಕಣ್ಣುಗಳು ಎಷ್ಟು ಮ್ಯಾಚ್ ಆಗ್ತವೆ, ತುಟಿ ಎಷ್ಟು ಮ್ಯಾಚ್ ಆಗುತ್ತೆ, ಮೂಗು ಎಷ್ಟು ಮ್ಯಾಚ್ ಆಗುತ್ತೆ, ಹುಬ್ಬುಗಳು ಎಷ್ಟು ಮ್ಯಾಚ್ ಆಗ್ತವೆ. ಇದಕ್ಕೊಂದು ಸೈಂಟಿಫಿಕ್ ಡಿವೈಸ್ ಇದೆ ಅನ್ಕೊಳ್ತೀನಿ ನಾನು. ಅದೇನೋ ಪಾಯಿಂಟ್ ಪಾಯಿಂಟ್ ಹಾಕಿ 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 ಕೊಟ್ಟಿರುವಂಥದ್ದು ಇದು. ನೋಡಿ, ಯಾವ್ಯಾವ್ದು ಎಷ್ಟೆಷ್ಟು ಪರ್ಸೆಂಟ್ ಹೋಲಿಕೆ ಆಗುತ್ತೆ ಅನ್ನೋದನ್ನು ಕೂಡ ಇದರಲ್ಲಿ ಹೇಳಿದ್ದಾರೆ ಈ ವರದಿಯಲ್ಲಿ. ಎರಡು ಒಂದೇ, ಒಬ್ಬರೇ ವ್ಯಕ್ತಿಯ ಫೋಟೋ ಅನ್ನೋದು ಅವರ ಫೈನಲ್ ಕನ್ಕ್ಲೂಷನ್. ಇದರಲ್ಲಿ ದವಡೆ 78% ಹೋಲಿಕೆ ಆಗುತ್ತೆ, ಹುಬ್ಬು 93%, ಮೂಗು 84%, ಕಣ್ಣುಗಳ 98%, ಬಾಯಿ 89%. ಈ ರೀತಿಯಾದಂಥ ಡಿಟೇಲ್ಡ್ ಅನಾಲಿಸಿಸ್ ಮಾಡಿ Asianet Suvarna News ಮೇಲಿನ ಪ್ರೀತಿಯಿಂದ ಇದನ್ನು ಕಳಿಸಿದ್ರು. ಅದನ್ನು ಇವತ್ತು ಬೆಳಗ್ಗೆ ಪ್ರಸಾರ ಮಾಡಿದ್ವಿ, ಸುಮ್ಮನೆ ತೋರಿಸ್ತಾ ಇದ್ದೀವಿ ನಿಮಗೆ. ಇನ್ನೊಂದು ಕಡೆ ಈ ಸುಜಾತ ಹಿನ್ನೆಲೆ, ಈಗ ಅನನ್ಯ ಭಟ್ ಅನ್ನುವ ಮಗಳು ನನಗೆ ಹುಟ್ಟಿದ್ಲು, ನನಗಿದ್ಲು ಅನ್ನುವುದಕ್ಕೆ ಸುಜಾತ ಭಟ್ ಹೊರತುಪಡಿಸಿದರೆ ಆ ಹೇಳಿಕೆಯನ್ನು ಒಪ್ಪುವ ವ್ಯಕ್ತಿಗಳು ಯಾರು? ಸುಜಾತ ಅವರಿಗೆ ಅನನ್ಯ ಭಟ್ ಅನ್ನುವ ಮಗಳು ಇದ್ಲು ಅನ್ನೋ ಹೇಳಿಕೆಯನ್ನು ಯಾರು ಒಪ್ತಾರೆ? ಇದೇ ತಿಮರೋಡಿ, ಇದೇ ಸಮೀರು, ಇದೇ ಗಿರೀಶ್ ಮಟ್ಟಣ್ಣವರು ಆ್ಯಂಡ್ ಆ ಟೀಮ್ನಲ್ಲಿರೋರಷ್ಟೇ. ಕುಟುಂಬಸ್ಥರು ಯಾರಾದರೂ ಹೇಳ್ತಾರಾ? ಸಂಬಂಧಿಕರು ಯಾರಾದರೂ ಹೇಳ್ತಾರಾ? ಸುಜಾತ ಎಲ್ಲೆಲ್ಲಿ ಯಾರ್ಯಾರ ಜೊತೆಗೆ ಲಿವ್ ಇನ್ ರಿಲೇಷನ್ಶಿಪ್ನಲ್ಲಿದ್ದರು ಆ ಮನೆಗಳ ಅಕ್ಕಪಕ್ಕದಲ್ಲಿರೋರು ಯಾರು ಹೇಳ್ತಾರ ಅಂದ್ರೆ ಯಾರೂ ಇಲ್ಲ, ಯಾರೂ ಇಲ್ಲ. ಇವತ್ತು ಸ್ವಂತ ಸಹೋದರರೇ ಮಾತಾಡೋದು, ಸ್ವಂತ ಸಹೋದರ ತಮ್ಮ. ನೀವೇ ಕೇಳಿಸ್ಕೊಂಬಿಡಿ ಏನಂದ್ರು ಅಂತ.
8ನೇ ಕ್ಲಾಸ್ ತನಕ ಎಲ್ಲರೂ ಹೊಂದಾಣಿಕೆಯಲ್ಲಿ ಒಳ್ಳೆ ರೀತಿಯಲ್ಲಿ ಲಾಯ್ಕಲ್ಲಿ ಇದ್ಲು. 8ನೇ ಕ್ಲಾಸಿನ ಮೇಲೆ ನಾವಿಬ್ರು ಡಿವೈಡೆಡ್ ಆದಿವಿ. ಡಿವೈಡೆಡ್ ಆಗಿ ನಾವು ನಮ್ಮ ಕೆಲಸದಲ್ಲಿ ಹೋದ್ವಿ, ಅವರವ್ರ ಕೆಲಸ. ಅಪ್ಪ ಮಗಳು ಇಬ್ರು ಇದ್ದದ್ದು. ಹೌದು, ಅಬರ್ಷನ್ ಮಾಡಿಸಿ ನಾವು ಎಲ್ಲ ಇದು ಮಾಡಿ ಆಗಿದೆ, 6 ತಿಂಗಳಿಂದ 7 ತಿಂಗಳಿಂದ. ಬಟ್ ಅದರ ಮೇಲೆ ಅದೇ 10ನೇ ಕ್ಲಾಸಲ್ಲಿ ಹೀಗೆ ಮಾಡ್ಕೊಂಡು ಹೋದವಳನ್ನು ನಾವು ಮತ್ತೆ ಅವಳನ್ನು ಟಚ್ ಮಾಡಲಿಲ್ಲ.
ಇಲ್ಲಿ ಜಮ್ ಅಂತ ಕಾರಲ್ಲೆಲ್ಲ ಬರ್ತಾ ಇದ್ರಂತೆ, ಯಾವಾಗೆಲ್ಲ ಬರ್ತಾ ಇದ್ರು, ಎಲ್ಲಿದ್ದೆ ಅಂತ ಹೇಳ್ತಾ ಇದ್ರು ಆವಾಗ?
ಅದೇ ಒಂದು ಸರ್ತಿ ರಿಪ್ಪನ್ಪೇಟೆಯಿಂದ, ಮತ್ತೊಂದು ಸರ್ತಿ ಬರುವಾಗ ಬೆಂಗಳೂರಿಂದ. ಇಷ್ಟೊಂದು ವಿಷಯ ಗೊತ್ತುಂಟು. ಅದು ಅವಳು ಹೇಳೋದೇ ಸುಳ್ಳು. 1964ರಲ್ಲಿ ಅವಳಿಗೆ ಮದುವೆ ಆದರೆ 2003ರಲ್ಲಿ MBBS ಕಲಿಬೋದು. ಇದು ಸಾಧ್ಯನೇ ಇಲ್ಲ. ಯಾಕಂದರೆ ಅವಳಿಗೆ 1084ರಲ್ಲೇ 19 ವರ್ಷನ 20 ವರ್ಷ ಆವಾಗಲೇ ಓಡಿ ಹೋಗಿದ್ದಾಳೆ. ಅದರ ಮೇಲೆ ಇವಳಿಗೆ ಮಗು ಹುಟ್ಟಿ 2003ರಲ್ಲಿ MBBS ಕಲಿಬೇಕಂತಾದರೆ, ಹಾಗಾದರೆ ಇವಳಿಗೆ ಮಗು ಹುಟ್ಟಬೇಕಾದ್ರೆ ಎಷ್ಟು ವರ್ಷ ಆಗಿರಬೇಕು? ಮತ್ತೆ ಮದುವೆ ಆದ್ದು ನನಗೆ ಮಗಳಿದ್ದಾಳೆ ಇನ್ನೊಂದಿದ್ದಾಳೆ ಅಂತೇಳಿ ಯಾರೂ ಹೇಳಲಿಲ್ಲ.
ಅವಳು ಬಂದವಳು ಹೇಳಲಿಲ್ಲ, ಆಗಾಗ ಬಂದವಳು. ಸರ್, ನಮ್ಮ ಕುಟುಂಬಕ್ಕೆ ಅನ್ಯಾಯ ಆಗಿಲ್ವಾ ಏನೂ ಇಲ್ಲ ಗೊತ್ತಿಲ್ಲ. ಆದರೆ ನಮ್ಮ ಚಿಕ್ಕಪ್ಪ ಕೊಟ್ಟಿದ್ದಾರೆ, ದಾನವಾಗಿ ಕೊಟ್ಟಿದ್ದಾರೆ, ದುಡ್ಡು ಕೊಟ್ಟಿದ್ದಾರೆ, ನಮಗೆ ಗೊತ್ತಿಲ್ಲ, ನಮ್ಮ ಇಡೀ ಫ್ಯಾಮಿಲಿಗೆ ಯಾರಿಗೂ ಗೊತ್ತಿಲ್ಲ. ನಮಗಂತೂ ಧರ್ಮಸ್ಥಳದಿಂದ 1.5 ಲಕ್ಷ ರೂಪಾಯಿ ಬಂದಿದೆ. 1.5 2 ಗೊತ್ತಿಲ್ಲ ಅಂತೂ ನಮ್ಮ ಅಪ್ಪನಿಗೆ ಬಂದಿದೆ. ಇದನ್ನು ನಾವು ಇಲ್ಲಿ ಮನೆ ಕಟ್ಟಿಕೊಂಡು ಕೂತ್ಕೊಂಡಿದ್ವಿ.
ಅನಿಲ್ ಭಟ್ ಯಾರು?
ಗೊತ್ತಿಲ್ಲ ಸರ್ ಅನಿಲ್ ಭಟ್ ಯಾರು.
ಅಂದ್ರೆ ಅನಿಲ್
ಸಹಕಾರ ನಾವು ನಮಗೆ ಅವಳದ್ರ ಬಗ್ಗೆ ನಾವು ಏನು ಕೇಳಿದ್ರು ನಾವು ಹೇಳ್ತೀವಿ ಹೀಗೆ ಹೀಗೆ ಅಂತೇಳಿ. ಮತ್ತೆ ಅದರ ವಿಷಯ ಬಿದ್ಲು ಬ್ಯಾಡ್ದಿದ್ದ ವಿಷಯ ಕೇಳಿದ್ರೆ ನಾವು ಸಂಬಂಧ ಇಲ್ಲ. ನಮ್ಮಪ್ಪನಿಗೆ
ಪರೀಕಕ್ಕೆಲ್ಲ ಬಂದಿದ್ರಂತೆ, ಹೌದಾ? ಅವರು ಜಾಗ ನೋಡಿಕೊಂಡು
ಎಲ್ಲ ಬಂದಿದ್ದಾಳೆ, ಸುಮಾರು ಸತಿ ಬಂದು ಹೋಗಿದ್ದಾಳೆ, ನಮಗೆ ಗೊತ್ತಿಲ್ಲ, ಅಲ್ಲಿ ಇದ್ದವ್ರು ಹೇಳ್ತಾ ಇದ್ರು, ಅದು ಗೊತ್ತಿಲ್ಲ.
ಏನಂತ ಬರುದಂತೆ?
ನಾವು ಯಾಕೆ ಕೇಳಲಿಕ್ಕೆ ಹೋಗ್ಲಿ, ನಾವು ಬಂದು ಹೋದ್ಲು, ಇಷ್ಟೇ ನಮ್ಮ ಕೆಲಸ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.